ಓ.
ಅಯ್ಯೋ.
ಇಂಜೆಕ್ಷನ್ ಇದು. ಹಾಂ.
Hi, hello, welcome back to my YouTube channel. ಇವತ್ತೆಲ್ಲ ನಮ್ಮ ಪುಣ್ಯನ ಡೆಂಟಲ್ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗೋದೇ ಆಗೋಯಿತು. ಈ ದಿನವಿಡೀ ಅಲ್ಲೇ ಕಳೆದೋಯ್ತು. ಬನ್ನಿ ನೋಡೋಣ ಹೇಗಾಯಿತು ಅಂತ.
ಗಾನು ಸ್ಕೂಲಿಗೆ ಹೊರಟು ತಲೆನೋವು ಅಂತ ಕೂತಿದ್ದಾಳೆ. ಇವತ್ತು ಡ್ಯೂಟಿ ಬೇರೆ ಇದೆ, ಹೋಗಲ್ಲ ಅಂತ ಹೇಳ್ತಿದ್ದಾಳೆ. ಗಾನು, ನಿದ್ದೆ ಮಾಡ್ತಿದ್ಯಾ? ಗಾನು, ಬಿಡು ಗಾನು ಅದನ್ನು. ಗಾನು, ಹಾಯ್. ಇವತ್ತು ಪುಣ್ಣಿ ಹಲ್ಲಿನ ಡಾಕ್ಟ್ರು ತವ ಹೋಗ್ತಿದ್ದಾಳೆ ಇವತ್ತು. ಪುಣ್ಯ, ಇಲ್ಲಿ ನೋಡು ಸ್ವಲ್ಪ, ನಿನ್ನ ಅಲ್ಲಿ ತೋರಿಸು. ಹ್ಞೂ, ಸಾಕು ಬಿಡು. ಸುಸ್ತು ಸುಸ್ತು ಅಂತವಳೆ.
ಏನಾಗಲ್ಲ.
ಹಾಯ್ ಗಾನು. ಗಾನು, ಇವಳಂತೂ ಇವತ್ತು ಸ್ಕೂಲಿಗೆ ರಜಾ, ಹಾಸ್ಪಿಟಲಿಗೆ ಹೋಗ್ತಿದ್ದೀನಿ ಅಂತ ಫುಲ್ ಖುಷಿ ಪುಣ್ಯ. ಇವಳಂತೂ ಫುಲ್ಲು ಪುಣ್ಯ ಹಾಸ್ಪಿಟಲ್ಗೆ ಹೋಗ್ತಿದ್ದಾಳೆ, ನನ್ನ ಸ್ಕೂಲಿಗೆ ಕಳಿಸಿದಾರೆ ಅಂತ ಬೇಜಾರಾಗೋಳೆ. ಗಾನು, ಮುಖ ತೋರಿಸು ಗಾನು. ಗಾನು.
ಬಸ್ಸಲ್ಲಿ ಸೀಟ್ ಹಿಡಿಯೋಣ ಅಂತ ಒಬ್ರ ಕೈಲಿ ಕೊಟ್ಟಿದ್ದೆ, ಇವ್ರ ಕೈಲಿ ಕರ್ಚಿಫ್ನ. ಅವ್ರು ಹಾಕಿದ್ರು ಸೀಟ್ ಮೇಲೆ. ನಮಗಿಂತ ಮುಂಚೆನೇ ಹತ್ಬಿಟ್ಟವರು. ಸೀಟ್ನ ಹತ್ರ ಇದ್ದಿದ್ದ ಕರ್ಚಿಫ್ನ ತೆಗೆದು ಎಸ್ದು ಬಿಟ್ಟಿದ್ದಾರೆ. ಅವ್ರು ಕೂತಿದ್ದಾರೆ. ನಾನು ಕೇಳಿದ್ರೆ ಇಲ್ಲಿ ಯಾವ ಕರ್ಚಿಫು ಇಲ್ಲ ಅಂತಾರೆ. ಎಷ್ಟು ಚಾಲಾಕಿ ಇದ್ದಾರೆ ನೋಡ್ರಿ ಜನಗಳು. ನಾವು ಬಿಡ್ತೀವಾ? ಹಂಗೂ ಹಿಂಗೂ ಕೇಳಿ ನಮ್ಮ ಕರ್ಚಿಫ್ ಹಾಕಿದ್ದು ಅಂತ ಹೇಳಿ ಜಗಳ ಮಾಡಿ ಸೀಟ್ ಇಟ್ಕೊಂಡು ಕೂತ್ಕೊಂಡು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಫೋನ್ ಮಾಡಿದ್ರು, ಇವತ್ತು ಡಾಕ್ಟ್ರು ಲೇಟಾಗಿ ಬರ್ತಾರೆ ಅಂತ. ಆದರೂ ಬಸ್ಸಲ್ಲಿ ಹತ್ಬಿಟ್ಟಿದ್ದೀವಲ್ಲ ಅಂತೇಳಿ ಪರವಾಗಿಲ್ಲ ಅಂತೇಳಿ ಹೋಗಿ ವೆಯ್ಟ್ ಮಾಡೋದು. ಬಸ್ ಇಳ್ದೋರೆ ಆಟೋದಲ್ಲಿ ಹೋಗೋಣ ಅಂದ್ಕೊಂಡು, ಇನ್ನು ಸ್ವಲ್ಪ ದೂರ ಇತ್ತು, ಸುಮ್ಮನೆ ಯಾಕೆ ಆಟೋದಲ್ಲಿ ಹೋಗೋಣ, ಹೆಂಗೂ ಡಾಕ್ಟ್ರು ಬರೋದು ಲೇಟ್ ಅಲ್ವಾ ಅಂದ್ಬಿಟ್ಟು ನಿಧಾನಕ್ಕೆ ಇಬ್ಬರು ಸೇರಿ ನಡ್ಕೊಂಡು ಹೋಗ್ತಾಯಿದ್ದು ಮಾತಾಡಿಕೊಂಡು. ರೋಡಲ್ಲಿ ಉರಿಯೋ ಬಿಸಿಲಲ್ಲಿ ಅದುವೇ ಆಹಾ. ಅಂತೂ ಇಂತೂ ನಡ್ಕೊಂಡು ಬಂದು ಕ್ಲಿನಿಕ್ ಸೇರಿದು. ಇನ್ನೂ ಡಾಕ್ಟ್ರು ಬಂದಿರಲಿಲ್ಲ. ನೋಡಿ ಹೀಗಿದೆ ಕ್ಲಿನಿಕ್ಕು, ತುಂಬ ಚೆನ್ನಾಗಿದೆ, ನೀಟಾಗಿದೆ, ತುಂಬ ಇಷ್ಟ ಆಯಿತು. ಹಾಸನಲ್ಲಿ we care ಅಂತ ಡೆಂಟಲ್ ಕ್ಲಿನಿಕ್ಕು ತುಂಬ ನೀಟಾಗಿತ್ತು. ನನಗೆ ಅಲ್ಲಿನ ಹಾಸ್ಪಿಟ್ಲು ಮಾತ್ರ ಬೇರೆ ಕಡೆ ನೋಡಿದಾಗ ಇಷ್ಟ ಆಗ್ತಿರಲಿಲ್ಲ, ಇದು ತುಂಬ ಚೆನ್ನಾಗಿದೆ. ಎಷ್ಟು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ ನೋಡಿ.
ನೋಡಿ ಯಾವ ಥರ ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳಿಗೆ. ಅವರು ಗಮನ ಟಿವಿ ಕಡೆಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಟಿವಿ ಎಲ್ಲ ಮೇಲ್ಗಡೆ ಗೋಡೆಯಲ್ಲಿ ಹಾಕ್ಸ್ಬಿಟ್ಟಿದ್ದಾರೆ, ಸೀಲಿಂಗ್ ಗೋಡೆಯಲ್ಲಿ. ನೋಡಿ ಈ ಥರ ಮಲ್ಕೊಂಡು ಅವರು ಆ ಮಾಡ್ಕೊಂಡು ಟಿವಿ ಕಡೆ ಗಮನ ಕೊಡೋದು. ಇದು ಐಡಿಯಾ ತುಂಬ ಚೆನ್ನಾಗಿದೆ. ಇವಳು ಅದು ಬೇಕು ಇದು ಬೇಕು ಟಾಮ್ ಆ್ಯಂಡ್ ಜೆರ್ರಿ ಬೇಕು ಅಂತ ಹಾಕ್ಸ್ಕೊತ ಇದ್ಲು. ಡಾಕ್ಟ್ರು ಬರೋವರೆಗೂ ಹಂಗೆ ಆಡ್ತಾಯಿದ್ಲು. ಡಾಕ್ಟ್ರು ಬಂದಮೇಲೆ ಶುರು ಮಾಡಿದ್ಲು. ನನಗೆ ಅಯ್ಯೋ ಪಾಪ ಅನಿಸ್ಬಿಡ್ತು.
ಎಷ್ಟು ಬುದ್ಧಿವಂತಾಗಿದೆಯಾ ನೀನು.
ನೋಡಿ ಸಿಮೆಂಟ್ ಹಾಕ್ತಾರೆ ಅಂತಾರಲ್ಲ, ಆ ಸಿಮೆಂಟ್ ಹಾಕೋದು ಅಂದರೆ ಇಂಜೆಕ್ಷನ್ ಟ್ಯೂಬ್ ಥರನೇ ಇರುತ್ತೆ. ಅದರಲ್ಲಿ ಸೂಜಿ ಕೂಡ ಇರುತ್ತೆ, ಪ್ಲಾಸ್ಟಿಕ್ಕಿಂದ ಇರುತ್ತೆ. ಅದು ಹಲ್ಲ ಒಳಗಡೆ ಇಟ್ಕೊಂಡು ಅದನ್ನು ಪ್ರೆಸ್ ಮಾಡಿದಾಗ ಸಿಮೆಂಟ್ ಥರ ವೈಟಿಗೆ ಹೋಗಿ ಅಲ್ಲಲ್ಲಿ ಫಿಲ್ ಆಗುತ್ತೆ. ಅದನ್ನೇ ಸಿಮೆಂಟ್ ಅಂತ ಅಂತಾರೆ. ಅಂದರೆ ಇದು ಟೆಂಪ್ರವರಿ. ಮತ್ತು ಇನ್ನು 10 ಡೇಸ್ ಬಿಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ, ಆವಾಗ ಫುಲ್ಲು ಫಿಲ್ ಮಾಡ್ತಾರಂತೆ. ಪಾಪ ತುಂಬ ಒದ್ದಾಡ್ತಿದ್ಲು ನೋವಲ್ಲಿ. ನಂಗೆ ತುಂಬ ಬೇಜಾರಾಗೋದು, ನೋವಾಗೋದು ನನಗೂ ಕೂಡ. ಉಗಿಬಾರ್ದು ಆಯಿತಾ, ಗೊತ್ತಲ್ಲ? ಎಲ್ಲ ನಾನು ಒರೆಸ್ತೀನಿ, ಮುಖ ಒರೆಸ್ತೀನಿ, ಒರೆಸ್ತೀನಿ ಇರು, ಸುಮ್ಮನೆ ಇರಬೇಕು. ಹ್ಞೂ ಏನು ಕಟ್ ಮಾಡೋಣ? ಸರಿ ಆಯಿತು. ಏಯ್, ನನಗೆ ತುಂಬ ಹೊಟ್ಟೆ ಹಸಿತಿತ್ತು. ಬೆಳಗ್ಗೆ ಸರಿಯಾಗಿ ತಿಂಡಿ ತಿಂದಿರಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ಒಂದು ಹೋಟ್ಲಿಗೆ ಬಂದಿದ್ದು. ಬಸ್ ಸ್ಟ್ಯಾಂಡಿಗೆ ಬಂದು ಬಿಸಿಲಲ್ಲಿ ನಿಂತ್ಕೊಂಡ್ರೆ ಅರ್ಧ ಗಂಟೆ ಆದರೂ ನಮ್ಮ ಅರಸೀಕೆರೆ ಬಸ್ಸೇ ಇರಲಿಲ್ಲ. ಮನೆಗೆ ಫಸ್ಟು ಓಡಿ ಬಂದುಬಿಟ್ಟೆ ನಾನು, ಎಲ್ಲೂ ನಿಲ್ಲಿಸಲಿಲ್ಲ. ಸೀದಾ ಬಂದು ಮನೆಗೆ ಬಂದು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ಬಿಟ್ಟೆ ಒಂದು 2 ಲೋಟನ. ಸುಮ್ಮನಿರ್ಲಾರ್ದೆಲ್ಲ ಮೀಶೋಗೊಂದು ಆರ್ಡ್ರ್ ಹಾಕಿದ್ದೆ ಟಾಪ್ಗಳನ್ನ, ಅದು ಕೂಡ ಬಂತು. ಏನು ಮಾಡೋದು, ತೊಗೊಳ್ಳೇಬೇಕಲ್ಲ, ದುಡ್ಡು ಖರ್ಚು ಮಾಡಿ ಅದನ್ನು ತೊಗೊಂಡಾಯಿತು. ಯಾವ ಥರ ಇದಾವೇನೋ ಗೊತ್ತಿಲ್ಲ ಟಾಪ್ಗಳು.
ಓ.
ಅಯ್ಯೋ ಶಿವನೇ, ಫ್ಲವರ್ ಫ್ಲವರ್ ಬಂದ್ಬಿಟ್ಟಿದ್ದಾವೆ.
ಹ್ಮ್.
ಇಷ್ಟೊಂದು ಕಲರ್ಸ್ ಬಂದಿದ್ದಾವೆ. ಎಷ್ಟು? 5. ಇದರಲ್ಲಾಗಿ ನನಗೆ ಬ್ಲ್ಯಾಕು ಸುಮಾರು ಬ್ಲ್ಯಾಕ್ ಇದ್ದಾವೆ ನನ್ನ ಹತ್ರ.
ಹ್ಮ್.
ಈ ಕಲರ್ ಇರಲಿಲ್ಲ, ಈ ಕಲರ್ ಇರಲಿಲ್ಲ, ಈ ಬ್ಲೂ, ಇದೊಂಥರ ಡಿಫ್ರೆನ್ಸ್ ಕಲರ್.
Violet purple.
ಸಿಂಚು, ನಿನ್ನ ಹತ್ರ ಇತ್ತಲ್ಲ ಟಾಪು, ಅದೇ ಥರ ಟಾಪು.
ಹ್ಮ್. ಅದೇ ಥರ ಟಾಪ್.
ಇಲ್ಲ ನೋಡಿ ಇಲ್ಲಿ ಬ್ಲ್ಯಾಕ್ ನನ್ನ ಹತ್ರ ಎಷ್ಟೊಂದಿದಾವೆ.
ಹಾಯ್ ಮಾಡ್ರಿ.
ಸೈಜ್
ಮುಖ ನೋಡ್ರಿ.
ಸಿಂಚು, ಸೈಜ್ ಆಗುತ್ತಾ?
ಓ, ಆಗುತ್ತೆ ಆಗುತ್ತೆ. ತೋರ್ಸು ವಿಡಿಯೋಗೆ.
ಅಲ್ಲ, XXL ನಾನು ಮಾಡಿರೋದು. XXL. Black ಎಷ್ಟಿರ್ಬೋದು ನನ್ನ ಹತ್ರ? ಇದು ಬ್ಲ್ಯಾಕ್ ಬಂದೈತೆ. ನಾವು ಹೆಣ್ಮಕ್ಳೇ ಅಷ್ಟೇ, ಎಷ್ಟೇ ಹೊಸದನ್ನು ಯಾವಾಗಲೇ ತರಿಸ್ಕೊಂಡ್ರು ಕೂಡ ಅದನ್ನು ಇಮಿಡಿಯೇಟ್ಲಿ ಹಾಕ್ಕೊಂಬಿಡ್ಬೇಕು, ಹಾಕ್ಕೊಂಡು ನೋಡಿಬಿಡ್ಬೇಕು. ಹಾಗೆ ನಾನು ಕೂಡ ಐದನ್ನು ಹಾಕ್ಕೊಂಡು ನೋಡಿಬಿಟ್ಟೆ. ಸ್ಲೀವ್ ಮಾತ್ರ ಲೂಸು, ಇನ್ನೆಲ್ಲ ಕರೆಕ್ಟಾಗಿದೆ. ಇವತ್ತಿನ ವಿಡಿಯೋ ಇಷ್ಟೇ. Thank you for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೆ ವೀಡಿಯೋ ಮಾಡೋಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.